ನನ್ನ ವಿರುದ್ಧ ಷಡ್ಯಂತ್ರವಾಗಿದೆ, ಅಮಾನತುಗೊಂಡ ಪಿಎಸ್‌ಐ ಸ್ಪಷ್ಟನೆ. ನನ್ನ ವಿರುದ್ಧ ಕಾಣದ ಕೈಗಳು ಹಾಗೂ ಇಲಾಖೆಯವರೇ ಷಡ್ಯಂತ್ರ ರೂಪಿಸಿ ನನ್ನ ಮೇಲೆ ಮಹಿಳೆ ಕಿರುಕುಳ ದೂರು ನೀಡುವಂತೆ ಕೆಲಸ ಮಾಡಿದ್ದಾರೆ ಅಂತ ಅಮಾನತುಗೊಂಡ ಸಂಕೇಶ್ವರ ಪಿಎಸ್‌ಐ ನರಸಿಂಹರಾಜು ಜೆಡಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಈ ಕುರಿತು ಸಂಕೇಶ್ವರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು. ನಾನು ಯಾವುದೇ ತಪ್ಪು ಮಾಡಿಲ್ಲ. ಸಿಪಿಐ ಶಿವಶರಣ ಅವಜಿ ಹಾಗೂ ಇಲಾಖೆಯ ಸಿಬ್ಬಂದಿಯ ಷಡ್ಯಂತ್ರಕ್ಕೆ ನಾನು ಬಲಿಯಾಗಿದ್ದೇನೆ ಎಂದು ನರಸಿಂಹರಾಜು ಆರೋಪಿಸಿದ್ದಾರೆ. Mahantesh Aihole, News 81 Kannada, Sankeshwar.
ಇದು NC ಕೊಟ್ಟಿದ್ದಾಳೆ. ಏನಂತ ಕೊಟ್ಟವ್ರೆ, ನನ್ನ ಹತ್ರನ ನಮ್ಮನ್ನ ಸುತ್ತಾಡ್ಸಿದ್ದಾರೆ, ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ರು, ನಮ್ಮನ್ನ ಕಾಡಿಸ್ತಿದ್ದಾರೆ ಅಂತ ಹೇಳಿ ಕೊಟ್ಟಿದ್ದಾರೆ ಸರ್.
ದೂರ್ ಕೊಟ್ರು. ಆ ದೂರಿನ ಅನ್ವಯನೇ ನಿಮ್ಮನ್ನ SP ಅಮಾನತ್ ಮಾಡಿದ್ರು.
ಇವರು ಈ ಒಂದು LPT ಮಾಡ್ತಾರೆ ಸರ್. ಈ ತರ ಒಂದು LPT ಮಾಡ್ಕೊಳ್ತಾರೆ ಇವರು.
ಯಾರು ಸರ್?
ನಿಮ್ಮ ಸಿಬ್ಬಂದಿ ನರಸಿಂಹರಾಜುರವರು ನಮಗೆ ಸ್ವಲ್ಪ ಸತಾಯಿಸ್ತಾರೆ, ನಮ್ಮನ್ನ ಸುತ್ತಾಡಿದ್ದಾರೆ, ನಮ್ಮ ಸತಾಯಿಸಿದ್ದಾರೆ ಅಂತ ಹೇಳಿ
ಅಂದ್ರೆ ಅದು ಕಂಪ್ಲೇಂಟ್ ಕೊಟ್ಟಂಗಾರೆ.
ಅಂದ್ರ ನಮ್
PSI CPI ಅವರು ಮನೆಗೆ ಹೋಗಿ ಬರ್ಸ್ಕೊಂಡು ಬಂದಿದ್ದಾರೆ.
ಹ್ಮ್
ಅವ್ರಿಗೆ ಯಾವ ರೀತಿ ಬೇಕು ಆ ರೀತಿ ಬರ್ಸ್ಕೊಂಡು ಅವ್ರ ಹತ್ರನ
ಅವ್ರ ಹೆಸರೇನು ಸರ್? ಪಿ ಪಿ ಔಜಿ ಅಲ್ಲ ಸರ್?
ಶಿವಶರಣ ಔಜಿ ಅಂತ, ಶಿವಶರಣ ಔಜಿ. ಇವರು ಒಬ್ಬ ಮೇಲ್ವರ್ಗದ CPI. So ನಾವು ಸ್ವಲ್ಪ ಕೆಳವರ್ಗದ ನೌಕರರು. ನಮಗೂ ಅವ್ರಿಗೂ ಒಂದು ಜಾತಿ ತಾರತಮ್ಯಗಳಿಂದ ನನ್ನ ಉದ್ದೇಶಪೂರ್ವಕವಾಗಿ ಇಲ್ಲಿ ಸಿಕ್ಸಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ಸೋನಾಲಿ ಅನ್ನ ಹೆಣ್ಮಗಳು ಮನೆಗೆ ಹೋಗಿ ರಾತ್ರಿ 11 ಗಂಟೆಗೆ ಬರ್ಸ್ಕೊಂಡ್ ಬರ್ತಾರೆ ಅಂದ್ರೆ ಇದು ಪೂರ್ವ ನಿಯೋಜಿತವಾಗಿ ಮಾಡೋಂಥ ಕೃತ್ಯ.
ಅವ್ರ ವಿರುದ್ಧ ಏನಾದ್ರು ಪ್ರಕರಣ ಮಾಡ್ತೀರಾ ಸರ್ ಅವ್ರ ವಿರುದ್ಧ?
ಸ್ಟೇಷನ್ಗೆ ಬಂದ್ರು ಅರ್ಜಿ ತಗೊಳ್ಳೋದು ಕಾಮನ್ನು, ತಗೊಳಲ್ಲ. ಆದ್ರೂ ಅವರು ಈ ತರ ಮಾಡ್ತಾರೆ ಅಂದ್ರೆ ಉದ್ದೇಶಪೂರ್ವಕವಾಗಿ ಮಾಡಿದ್ದಾರೆ. ಸೊ CPI ಅವರು ಕರೆದು ಈ ತರ ಅನ್ಸಿ ಅರ್ಜಿ ಬಂದಾಗ
ಈಗ ಸರ್, ನೀವು ದುಡ್ಡು, ನಿಮ್ಮ ದುಡ್ಡು ವಾಪಸ್ ಕೇಳೋದೇನ ಅಂತ ಹೇಳಿ ದೂರ್ ಕೊಟ್ಟಿರ ಸರ್ ಅವ್ರು?
ದುಡ್ಡಿನ ಬಗ್ಗೆ ಅವ್ರು ಪ್ರಸ್ತಾಪ ಮಾಡಿಲ್ಲ. ಕಾಟ ಕೊಡ್ತಾರೆ ಇವರು, ತೊಂದರೆ ಕೊಡ್ತಾರೆ, ಇವರಿಂದ ನಮ್ಮ ಕುಟುಂಬಕ್ಕೆ ತೊಂದರೆ ಆಗದಂಗೆ ರಕ್ಷಣೆ ಕೊಡಿ ಅಷ್ಟೇ ಕೇಳ್ತಾರೆ.
ಓಕೆ.